ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೊಸಬರ ಹೊಸಬ್ರಲ್ಲ, ಒಂದು ಹೊಸ ಪ್ರಯತ್ನ. ಯಾಕಂತ ಹೇಳಿದ್ರೆ ಸ್ಯಾಂಡಲ್ವುಡ್ ನಲ್ಲಿ ಈ ರೀತಿಯ ಪ್ರಯತ್ನವನ್ನ ಯಾರು ಕೂಡ ಮಾಡಿಲ್ಲ. ಅದುವೇ ವಿಭಿನ್ನ ಪ್ರಯತ್ನ, ಹೊಸ ಪ್ರಯತ್ನ. ಎಕ್ಸ್ ಅಂಡ್ ವೈ ಸಿನಿಮಾ ಇದೇ ಜೂನ್ ಇಪ್ಪತ್ತಾರಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಥಿಯೇಟರ್ ಹೋಗಿ ನೋಡಬೇಕಾದಂತಹ ಸಿನಿಮಾ. ನಾವು ನೋಡಿದ್ರೆ ಅಲ್ವಾ ಕನ್ನಡ ಸಿನಿಮಾ ಇಂಡಸ್ಟ್ರಿ ಉಳಿಯೋದು, ಬೆಳೆಯೋದು. ಸುಮ್ನೆ ಯಾರೋ ಒಬ್ರು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿರ್ತಾರೆ, ಅವ್ರು ಚೆನ್ನಾಗಿಲ್ಲ ಅಂದ್ರೆ ನಾವು ಕೂತ್ಕೊಂಡು ಅದನ್ನ ನಾವು ಚೆನ್ನಾಗಿಲ್ಲ ಅಂತ ಗುರು ಅಂತ ನಾವು ಹೋಗ್ಬೇಕು, ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ನನ್ ಜೊತೆ ಎಕ್ಸ್ ಅಂಡ್ ವೈ ಸಿನಿಮಾದ ಸೂತ್ರಧಾರ ಸತ್ಯಪ್ರಕಾಶ್ ಸರ್ ಇದ್ರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ನಿಮ್ಮ ಸಿನಿಮಾಗಳಂತ ಬಂದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ಹೊಸ ಮತ್ತು ವಿಭಿನ್ನ ಪ್ರಯತ್ನ ಖಂಡಿತವಾಗಿ ಇರುತ್ತೆ. ಇಂಡಸ್ಟ್ರಿಗೆ ಒಳ್ಳೆ ಕೊಡುಗೆಯನ್ನ ಕೊಟ್ಟಂತಹ ಒಂದು ಡೈರೆಕ್ಟ್, ಸೂಪರ್ ಡೈರೆಕ್ಟರ್ ಇದೀಗ ಸಿನಿಮಾ ಇಂಡಸ್ಟ್ರಿಗೆ ನಟನಾಗಿ ಕೂಡ ಎಂಟ್ರಿ ಕೊಟ್ಟಿದ್ರಿ ಈ ಸಿನಿಮಾದ ಮೂಲಕ. ಮೊದಲನೇದಾಗಿ ನಿಮ್ಗೆ ಕಂಗ್ರಾಚುಲೇಷನ್ ಸರ್. ಇಪ್ಪತ್ತಾರಕ್ಕೆ ನಿಮ್ಮ ಕನಸಿನ ಕೂಸು ಎಕ್ಸ್ ಅಂಡ್ ವೈ ರಿಲೀಸ್ ಆಗ್ತಾ ಇದೆ. ಎಕ್ಸ್ ಅಂಡ್ ವೈ ಮಿಕ್ಸ್ ಆಗುತ್ತಾ ಅಂತ ಹೇಳಿ.
ಎಕ್ಸ್ ಅಂಡ್ ವೈ ಮಿಕ್ಸ್ ಆಗಿ ಮಾಡೋದಕ್ಕೇನೆ ಇಪ್ಪತ್ತಾರನೇ ತಾರೀಕು ಮುಹೂರ್ತ ಫಿಕ್ಸ್ ಮಾಡಿರೋದು. ಇಪ್ಪತ್ತಾರನೇ ತಾರೀಕು ಸಿನಿಮಾ ರಿಲೀಸ್ ಅಂದ ತಕ್ಷಣ ತುಂಬಾ ಜನ ಶುಕ್ರವಾರ ಅನ್ಕೊಂತೀರಾ, ಅದು ಶುಕ್ರವಾರ ಅಲ್ಲ, ಗುರುವಾರ. ಇಪ್ಪತ್ತಾರನೇ ತಾರೀಕು ಗುರುವಾರ ಎಕ್ಸ್ ಅಂಡ್ ವೈ ಸಿನಿಮಾ ಒಂದು ವಿಶೇಷವಾಗಿರೋ ಸಿನಿಮಾ. ಎಕ್ಸ್ ಅಂಡ್ ವೈ ಅಂದ್ರೆ ನನ್ನ ಮೂರು ಸಿನಿಮಾಗಳಿಂದ ಬೇರೆ, ಅಂದ್ರೆ ನಾನು ಪ್ರತಿ ಸಿನಿಮಾ ಬೇರೆ ಬೇರೆ ಟ್ರೈ ಮಾಡ್ತಾ ಇದ್ದೀವಿ, ಬಟ್ ಈ ಸಿನಿಮಾ ತುಂಬಾ ವಿಭಿನ್ನವಾಗಿರುವಂಥದ್ದು. ಆಮೇಲೆ ಇದಕ್ಕೇನು ಈ ಏಜ್ನವ್ರು ನೋಡಬೇಕು, ಈ ಥರ ಮೈಂಡ್ ಸೆಟ್ ಅವ್ರು ನೋಡಬೇಕು ಅಂತಿಲ್ಲ, ಯಾರು ಬೇಕಾದರೂ ನೋಡಿ ಖುಷಿ ಪಡುವಂಥ ಒಂದು ಯೂನಿವರ್ಸಲ್ ಐಡಿಯಾ ಇರುವಂಥ cinema X and Y. So ಇಪ್ಪತ್ತಾರನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀವಿ.
ಸರ್, ಅಂದ್ರೆ ನೋಡಿ, ನಾಗ್ಲೇ ಹೇಳ್ತಾ ಇದ್ದೆ, ಪೋಸ್ಟರ್ ನೋಡೋಗ್ಲೂ ಕೂಡ ನನ್ಗೆ ಏನಪ್ಪಾ ಈ ತರ ಇದೆ ಅಂತ ಅನಿಸ್ತು ನಂಗೆ. ಈ ಪೋಸ್ಟರ್ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಸರ್. ಯಾಕಿದು ಹಿಂಗೆ, ಅದ್ಯಾಕೆ ನೀವ್ ಹಂಗೆ, ಅಲ್ಲಿ ಯಾಕೆ ಆಟೋ, ಅದೆಲ್ಲ ಒಂಥರ ಬೇರೆ ತರ ಯೋಚನೆ ಮಾಡಿದ್ರ, ಇದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಸರ್.
ಎಕ್ಸ್ ಅಂಡ್ ವೈ ಅಂದ ತಕ್ಷಣ ತುಂಬಾ ಜನ ಗೊತ್ತಿರುತ್ತೆ, ಅಂದ್ರೆ ಸೈನ್ಸ್ ಮಾಡಿರೋರಿಗೆಲ್ಲ ಅದು ಕ್ರೋಮೋಸೋಮ್ಸ್. ಅಂದ್ರೆ ಮೇಲ್ ಬಾಡಿ ಒಳಗಡೆ ಎಕ್ಸ್ ವೈ ಕ್ರೋಮೋಸೋಮ್ಸ್ ಅಂತ ಇರುತ್ತೆ, ಫೀಮೇಲ್ ಬಾಡಿ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ಸ್ ಅಂತ ಇರುತ್ತೆ. ಒಂದು ಮಗು ಆಗಕ್ಕೆ ಅದು ಕಾರಣ. ಸೊ ಈ ಕತೆ ಏನಿದೆ ಇದು ಹುಟ್ಟ ಹುಟ್ಟದೇ ಇರುವ ಆತ್ಮದ ಕತೆ. ಸೊ ಹುಟ್ಟದೇ ಇರುವ ಆತ್ಮ ಅಂದ್ರೆ ನಾವು ಅದನ್ನು ಕ್ರೋಮೋಸೋಮ್ಸ್ ಅಂತಾನು ಕನ್ಸಿಡರ್ ಮಾಡ್ಬೋದು. ಸೊ ಆ ಆ ಆತ್ಮದ ಅಥವಾ ಆ ಜೀವದ ಕ್ರೋಮೋಸೋಮ್ಸ್ ಅಂತ ತಗೊಂಡ್ರೆ ಜೀವ, ನಾವು ಆಧ್ಯಾತ್ಮಿಕವಾಗಿ ತಗೊಂಡ್ರೆ ಆತ್ಮ. ಸೊ ಆ ಜೀವದ ಕತೆ ಎಕ್ಸ್ ಅಂಡ್ ವೈ. ಅದಕ್ಕೆ ಎಲ್ಲ ಕಡೆ ಕ್ರೋಮೋಸೋಮ್ಸ್ ಹಾಕಿರೋದು. ಅದಕ್ಕೆ ಈ ಕ್ರೋಮೋಸೋಮ್ಸ್ಗಳಿಗೆ ನಾನು ಅಪ್ಪ, ನನ್ನಿಂದ ಮಗು ಆಗ್ಬೇಕು ಅಂತ ಕಾಯ್ತಾ ಇರೋ ಕ್ರೋಮೋಸೋಮ್ಗಳು ಅವೆಲ್ಲ. ಸೊ ಆಟೋ ಏನಕ್ಕೆ ಇಟ್ಟಿದ್ದೀವಿ ಅಂದ್ರೆ ನಾನು ಇದರಲ್ಲಿ ಒಂದು ಆಟೋ ಡ್ರೈವರ್. ಆಟೋ ಡ್ರೈವರ್ ಅಂದರೆ ರೆಗ್ಯುಲರ್ ಬರೀ ಆಟೋ ಡ್ರೈವರ್ ಅಲ್ಲ, ನನ್ನ ಆಟೋನ ಆಂಬುಲೆನ್ಸ್ ಆಗಿ ಕನ್ವರ್ಟ್ ಮಾಡಿಕೊಂಡು ಅದರಲ್ಲಿ ಸಮಾಜ ಸೇವೆ ಮಾಡ್ತಾ ಆಟೋದಲ್ಲಿ ಆಟೋ ಓಡಿಸ್ಕೊಂಡಿರುವಂಥ ಒಬ್ಬ ಆರಾಮಾಗಿರುವಂಥ ಒಬ್ಬ ಆಟೋ ಡ್ರೈವರ್ ಪಾತ್ರ. ಸೊ ಈ ಕ್ರೋಮೋಸೋಮ್ಸ್ಗಳದ್ದು ಕಾಟ ಅಮ್ಮ ಬೇಕು ಅಂತ. ಸೊ ಆ ಆ ಇದ್ರ ಮೇಲ್ಗಡೆ ಇರೋ ಕತೆ ಅಮ್ಮನ
ಸಾಂಗ್ ಹೆಂಗೆ ಬಂತು ಸರ್? ಈ ಸಾಂಗ್ ಹಿಂಗ್ ಬಂದಿದ್ದು ಹೇಗ್ ಸಾಧ್ಯ ಆಯ್ತು?
ಅದು ಹೆಂಗ್ ಬಂತು ಅಂತ ಗೊತ್ತಿಲ್ಲ.
ಹ್ಮ್
ಅಂದ್ರೆ ಮಾತಾಡ್ತಾ ಇರ್ತೀವಲ್ಲ, ಇವಾಗ ಕೂತ್ಕೊಂಡು ಏನೋ ಕತೆಗಳು ಮಾತಾಡ್ತಾ ಇರ್ತೀವಿ ಅಥವಾ ಏನೋ ಯೋಚನೆ ಮಾಡ್ತಾ ಇರ್ತೀವಿ, ಯಾವ ತರ ಕತೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತೀವಿ.
ಹಾ. ಹ್ಮ್ ಹ್ಮ್
ಆ ತರ ಟೈಮಲ್ಲಿ ಏನೋ ಒಂದು ಸ್ಪಾರ್ಕ್ ಆಗಿರುತ್ತೆ, ಈ ಥರದ್ದು ಏನಾದ್ರು ಒಂದು ಐಡಿಯಾ ಇಟ್ಕೊಂಡು ಕತೆ ಮಾಡ್ಬೋದಲ್ಲ ಅಂತ.
ಹ್ಮ್
ಅದಾದ್ಮೇಲೆ ಒಂದು ಆರು ತಿಂಗಳು ಎಂಟು ತಿಂಗಳು ಅದ್ರ ಮೇಲೆ ವರ್ಕ್ ಮಾಡಿರ್ತೀವಿ.
ಹ್ಮ್
ಅದು ಒಂಥರ ಪಾಲಿಶಿಂಗ್ ಆಗಿ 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 ಒಂದು ಸ್ಕ್ರೀನ್ ಪ್ಲೇ ಫಾರ್ಮೆಟಿಗೆ ಬಂದಿರುತ್ತೆ.
ಹ್ಮ್
ಈ ಕತೆ ಒಂದು ಒಂದು ಎರಡು ವರ್ಷ ಮುಂಚೆ ಬಂದಿದ್ದಂಥ ಯೋಚನೆ, ನನ್ನ ಮ್ಯಾನ್ ಆಫ್ the match ಮುಗಿಯೋ ಟೈಮಲ್ಲಿ ಬಂದಂಥ ಯೋಚನೆ.
ಹ್ಮ್ ಹ್ಮ್
ಬಟ್ ಇದನ್ನ ಕಥೆಯಾಗಿ ಸ್ಕ್ರೀನ್ ಪ್ಲೇ ಆಗಿ ಬರೆಯೋದು ಸ್ವಲ್ಪ ಚಾಲೆಂಜಿಂಗ್ ಇತ್ತು.
ಹ್ಮ್
ಅಂದರೆ ಈ ಥರ ಇದೊಂದು ಫ್ಯಾಂಟಸಿ ಹ್ಯೂಮರ್ ಕತೆ.
ಹ್ಮ್
ಅಂದರೆ ನಿಮ್ಗೆ ಒಂದು ಫ್ಯಾಂಟಸಿ ಇರುತ್ತೆ, ಅದ್ರ ಜೊತೆ ನಗ್ತಾ ಇರ್ತೀರ, ಅದ್ರ ಜೊತೆ ಒಂದು ಎಮೋಷನಲ್ ಟ್ರಾವೆಲಿಂಗ್ ಇರುತ್ತೆ. ಸೊ ಈ ಥರ ಬ್ಲೆಂಡ್ ಆಫ್ ಎಮೋಷನ್ಸ್ನ ಸ್ಕ್ರೀನ್ ಪ್ಲೇ ಮಾಡಬೇಕಾದ್ರೆ ಸ್ವಲ್ಪ ಒದ್ದಾಟ.
ಹ್ಮ್ ಹ್ಮ್
ಸೊ ಅದೆಲ್ಲ ಚೆನ್ನಾಗಾಯಿತು.
ಹ್ಮ್
ಆಮೇಲೆ ಪಾತ್ರ ಮಾಡಿರುವಂಥ ಪಾತ್ರಧಾರಿಗಳು ಎಲ್ಲ ತುಂಬ ಅದ್ಭುತ ನಟರು. ನೀವು ಸಿನಿಮಾ ನೋಡ್ಕೊಂಡು ಆಚೆ ಬಂದರೆ ನಿಮ್ಮ ತಲೆಯಲ್ಲಿ ಒಂದು ಬೃಂದಾಚಾರ್ಯ ಇರ್ತಾರೆ, ಇನ್ನೊಂದು ಅಥರ್ವ ಪ್ರಕಾಶ್ ಅಂತ, ಅವರಿಬ್ಬರೇ ಇರ್ತಾರೆ ತಲೆಯಲ್ಲಿ.
ಹ್ಮ್ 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 ಹ್ಮ್
ಅವ್ರ ಜೊತೆ ಅಯನ ಅಂತ ಮಾಡಿದ್ದಾರೆ, ಅವರು ದೂರದರ್ಶನ ಸಿನಿಮಾ ಹೀರೋಯಿನ್, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಬಟ್ ಕ್ಲೈಮ್ಯಾಕ್ಸಲ್ಲಿ ಇವರಿಬ್ಬರ ಮೇಲೆ ಕತೆ ನಿಲ್ಲೋದ್ರಿಂದ ನಿಮಗೆ ತುಂಬ ಕಾಡುವಂಥ ಪಾತ್ರಗಳು.
ಹ್ಮ್ ಹ್ಮ್
ಇವರು ಬಿಟ್ಟರೆ ಸುಂದರ್ ಸರ್ ಇದ್ದಾರೆ, Veena madam, Harini madam, Doddanna sir, ಇವರೆಲ್ಲ ಇದ್ದಾರೆ.
ಹ್ಮ್
ಸೊ ಈ ಥರ ತುಂಬ ಒಳ್ಳೆ ಕಲಾವಿದರುಗಳು ಸೇರ್ಕೊಂಡಿದ್ದಕ್ಕೆ ಬರ್ದಿರೋ ಕತೆ, ಬರ್ದಿರೋ ಚಿತ್ರಕತೆ ಅದು ಇನ್ನೊಂಚೂರು ಕಲರ್ಫುಲ್ ಆಗಿ ಇನ್ನೂ ಬೆಟರ್ ಆಗಿ ನಿಮಗೆ ಸ್ಕ್ರೀನ್ ಮೇಲೆ ಕಾಣುತ್ತೆ.
ಹ್ಮ್ ಹ್ಮ್. ಸಣ್ಣ ಸ್ಮಾಲ್ ಐಡಿಯಾದ ಮೇಲೆ ಬ್ಯಾಕ್ ಟು ಬ್ಯಾಕ್ ವರ್ಕ್ ಮಾಡಿ ಅದನ್ನ ಸಿನಿಮಾ ಮಾಡಿ ತಂದು ನಿಲ್ಸಿದೀರ. ಜೂನ್ ಜೂನ್ ಇಪ್ಪತ್ತಾರಕ್ಕೆ ರಿಲೀಸ್ ಮಾಡ್ತಾ ಇದ್ದೀರಾ. ಹೇಗಿದೆ ಸರ್ ಹೊಟ್ಟೆ ಒಳಗೆ ಚಿಟ್ಟೆಯ ಹಾರಾಟ ಅಂತ ಹೇಳಿ?
ಇಲ್ಲ, ಇದು ನನಗೆ ಫಸ್ಟ್ ಪಿಕ್ಚರಿಂದನೂ ನನಗೆ ಆ ಥರದ್ದೇನು ಅನ್ಸಲ್ಲ.
ಅನ್ಸಲ್ಲ.
ಯಾಕೆಂದ್ರೆ ಸಿನಿಮಾ ಮಾಡಾಗೋಗಿದೆ.
ಹೌದು.
ಈಗ ನಾನು ಏನೇ ಸಂಕಟ ಪಟ್ಟರು ಏನೇ ಒದ್ದಾಡಿದ್ರು ಅದು ಫಿಕ್ಸ್, ಅದು ಅದನ್ನ ಜನ ನೋಡೇ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಷ್ಟ ಆದ್ರೆ ಕೊಂಡಾಡ್ತಾರೆ, ಇಷ್ಟ ಆಗ್ಲಿಲ್ಲ ಅಂದ್ರೆ ಇನ್ನೂ ಬೆಟರ್ ಆಗಿ ಮಾಡ್ಬೋದಾಗಿತ್ತು ಗುರು ಅಂತಾರೆ.
ಹ್ಮ್
ಅದು ಯಾವ ತರ ರಿಯಾಕ್ಷನ್ ಬಂದ್ರು ನಮಗೆ ತಗೊಳಕ್ ನಾನು ಯಾವತ್ತಿಗೂ ಸಿದ್ಧ. ಸೊ ಈಗ ಇದು ಮುಗೀತು, ಇವಾಗ ನೆಕ್ಸ್ಟ್ ಏನ್ ಮಾಡೋದು ಅನ್ನೋದು ಯೋಚನೆಯಲ್ಲಿ ಇರ್ತೀವಿ ಅಷ್ಟೇ. ಇವಾಗ ಇಪ್ಪತ್ತಾರನೇ ತಾರೀಕಿಗೆ ಒಂದು ಈ ಸಿನಿಮಾ ಈ ಟೈಮಲ್ಲಿ, ಎಸ್ಪೆಷಲಿ ಈ ಟೈಮಲ್ಲಿ ಒಂದೇ ಇದಾಗ್ತಾ ಇರೋದೇನಂದ್ರೆ ಸ್ವಲ್ಪ ಜನನ ಅಟ್ರಾಕ್ಟ್ ಮಾಡೋದು ಥಿಯೇಟರ್ಗಳ ಕಡೆ.
ಹ್ಮ್
ಅದೊಂದು ಸ್ವಲ್ಪ ಯೋಚನೆ ಮಾಡ್ತಾ ಇದೀವಿ. ಅದಕ್ಕೆ ಕಂಟಿನ್ಯೂಸ್ ಆಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏನೋ ಕ್ರಿಯೇಟಿವ್ಸ್ ಮಾಡಿ ಮಾಡಿ ಬಿಡ್ತಾ ಇದೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾ ಇದೀವಿ, ಆಮೇಲೆ ಇಂಥದ್ದೊಂದು ಸಹಾಯ ತಗೋತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಸ್ಪೆಷಲಿ ನಮ್ಮ ಬೃಂದಾಚಾರ್ಯ ಅವರು ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ದಾರೆ ಸಿನಿಮಾಗೋಸ್ಕರ. ಅಂದ್ರೆ ನಮಗೆ ಆಶ್ಚರ್ಯ, ಏ ಇಷ್ಟು ಒಂಥರ ತಲೆ ಮೇಲೆ ಹಾಕೊಂಡು ಓಡಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಅಂದ್ರೆ ಒಂದು ಟೀಮ್ ಸಪೋರ್ಟ್ ಚೆನ್ನಾಗಿ ಇದ್ದಾಗ ಒಂದು ಧೈರ್ಯ, ಇದು ಜನಕ್ಕೆ ರೀಚ್ ಆಗತ್ತೆ, ಜನ ಬರ್ತಾರೆ ಅಂತ.
ಹ್ಮ್
ಒಂದ್ಸಲಿ ಜನ ಥಿಯೇಟರ್ ಒಳಗೆ ಬಂದ್ಬಿಟ್ರೆ ಸಾಕು, ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಇನ್ನೊಂದು ಹತ್ತು ಜನ ಕೇಳಿ ಹೇಳ್ತಾರೆ, ಈ ಸಿನಿಮಾ ಮಿಸ್ ಮಾಡ್ಬಿಡಿ ಹೋಗಿ ನೋಡಿ ಅಂತ.
ಹ್ಮ್.
ಆ ಧೈರ್ಯ ಇದೆ. ಆ ಸ್ಟಾರ್ಟಿಂಗ್ ಫುಲ್ ಇದೆಯಲ್ಲ, ಅದೊಂಚೂರು ಎಳಿಯಕ್ಕೆ ಸ್ವಲ್ಪ ಸರ್ಕಸ್ಗಳು ಮಾಡ್ತಾ ಇದೀವಿ ಅಷ್ಟೇ.
ಸರ್, ನಾನಾಗ್ಲೇ ಹೇಳ್ತಾ ಇದ್ದೆ, ಬ್ಯಾಕ್ ಟು ಬ್ಯಾಕ್ ನಾವು ಬರೀ ಬ್ಯಾಡ್ ಇನ್ಸಿಡೆಂಟ್ಗಳನ್ನೇ ನೋಡ್ಕೊಂಡು ಬಂದಿದ್ದೀವಿ. ಈ ವರ್ಷ ಅಂತೂ ಏನೇನೋ ನೋಡ್ಬಿಟ್ವಿ. ಸೊ ನಮ್ಗೀಗ ಒಂಥರ ರಿಲೀಫ್ ಫೀಲ್ ಆಗ್ಬೇಕು, ಒಂದು ಖುಷಿ ಆಗ್ಬೇಕು ಅಂದ್ರೆ X Y X and Y ಸಿನಿಮಾನ ಥಿಯೇಟರ್ ನೋಡಿದ್ರೆ ಒಂದೊಳ್ಳೆ ಹ್ಯಾಂಗ್ ಓವರ್ ಅಲ್ಲಿ ಛೇ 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 ಅಂತ ನಗಾಡ್ಕೊಂಡು ಬರ್ಬೋದು ಅಂತ ಅನ್ಸುತ್ತೆ. ಎಲ್ಲ ಮಿಕ್ಸ್ ಆಗಿರುತ್ತೆ. ಏನ್ ಹೇಳ್ತೀರಾ ಸರ್ ನೀವು?
ಇಲ್ಲ, ಖಂಡಿತ. ಅಂದ್ರೆ ನಾವು ಪ್ರತಿ ಸಲಿ ಬರೆಯಕ್ಕೆ ಅಂತ ಕೂತಾಗ್ಲೂ, ಪ್ರತಿ ಅಕ್ಷರ ಬರೆಯಕ್ಕೆ ಕೂತಾಗ್ಲೂ ನಮ್ಮ ತಲೆಯಲ್ಲಿ ಆಡಿಯನ್ಸ್ನ ಹೆಂಗೆ ಎಂಟರ್ಟೈನ್ ಮಾಡೋದು ಅನ್ನೋದಷ್ಟೇ ನಮ್ಮ ತಲೆಯಲ್ಲಿ ಇರುತ್ತೆ.
ಹ್ಮ್. ಹ್ಮ್.
ಆ ಯೋಚನೆಯಲ್ಲೇ ನಾವು ಸಬ್ಜೆಕ್ಟ್ಗಳು ಬರೀತಾ ಇರೋದು. ಆಮೇಲೆ ಎಲ್ಲರೂ ಸಿನಿಮಾ ನೋಡಬೇಕು, ಎಲ್ಲರೂ ಖುಷಿ ಪಡಬೇಕು, ಎಲ್ಲರೂ ನಗ್ತಾ ಇರಬೇಕು ಅನ್ನೋ ಯೋಚನೆಯಲ್ಲೇ ನಾವು ಕತೆಗಳು, ಚಿತ್ರಕಥೆಗಳು ಬರ್ಕೊಂಡು ಸಿನಿಮಾಗಳು ಮಾಡೋದು.
ಹ್ಮ್. ಹ್ಮ್. ಹ್ಮ್.
ಸೊ ಉದ್ದೇಶನೇ ಜನನ ಎಂಟರ್ಟೈನ್ ಮಾಡೋದಿರೋದ್ರಿಂದ ಬೇರೆ ಏನು ಉದ್ದೇಶ ಇಲ್ಲ.
ಹ್ಮ್. ಹ್ಮ್.
ಸೊ ಮೂಲ ಉದ್ದೇಶನೇ ಜನನ ಎಂಟರ್ಟೈನ್ ಮಾಡೋದು ಮಾಡೋದಿರೋದ್ರಿಂದ ಎಕ್ಸ್ ಅಂಡ್ ವೈ ಸಿನಿಮಾ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ ಆಗತ್ತೆ.
ಹ್ಮ್. ಹ್ಮ್.
ಆಮೇಲೆ ಇದೊಂದು ಫನ್ ಫೀಲ್ಡ್ ಜರ್ನಿ.
ಹ್ಮ್.
ಅಂದರೆ ಹಿಂಗೆ ನಮ್ಮ ಲೈಫಲ್ಲಿ ಬೇರೆ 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 ಘಟ್ಟಗಳು ಸಿಗತ್ತೆ, ಬೇರೆ ಬೇರೆ ಅಂದರೆ ಮನುಷ್ಯ ಇವತ್ತಿರೋ ನಿನ್ನೆ ಇರಲ್ಲ, ನಿನ್ನೆ ಇರಲ್ಲ ಅಥವಾ ನಾಳೆ ಇರಲ್ಲ, ಚೇಂಜ್ ಆಗ್ತಾ ಇರ್ತಾನೆ.
ಹ್ಮ್. ಇಲ್ಲ.
ಅವನದು ಸುತ್ತಮುತ್ತ ವಾತಾವರಣ ಚೇಂಜ್ ಆಗ್ತಾ ಇರುತ್ತೆ, ಥಾಟ್ ಪ್ರೊಸೆಸ್ ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್.
ಹಾಗೆ ಪ್ರತಿ ಘಟ್ಟದ್ದು ಸಿನಿಮಾ ಇದು. ಅಂದರೆ ಯಾರು ಬೇಕಾದರೂ ನೋಡುವಂಥ ಸಿನಿಮಾ.
ಹ್ಮ್. ಹ್ಮ್.
ಈ ಸಿನಿಮಾ ಹೆಂಗೆ ಅಂದರೆ ಚಿಕ್ಕ ಮಕ್ಕಳು
ಹ್ಮ್.
ಮಕ್ಕಳು ಮಾಡ್ಕೋಬೇಕು ಅಂತ ಇರೋರು, ಮಕ್ಕಳು ಆಗ್ತಾ ಇರೋರು, ಮಕ್ಕಳು ಆಗಿರೋರು, ಇನ್ನು ಮಕ್ಕಳು ಆಗಿಲ್ವಲ್ಲ ವೆಯ್ಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇರೋರು, ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ತಾ ಇರೋರು, ಎಲ್ಲರೂ ಕೂತು ನೋಡುವಂಥ ಸಿನಿಮಾ ಎಕ್ಸ್ ಅಂಡ್
ಹ್ಮ್. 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 ಓಕೆ. ಏನೇನು ಓಕೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತ ಹೇಳಿದ್ರೆ, ಇದು ಹೊರತುಪಡಿಸಿ ಹಾಡುಗಳು, ಎಷ್ಟು ಹಾಡುಗಳಿರುತ್ತೆ, ಬೇರೆ ಏನೇನೇನು ಇದ್ರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ಅಂತ ಹೇಳಿ?
ನಿಮಗೆ ಇದರಲ್ಲಿ ಐದು ಹಾಡು ಎರಡು ಬಿಟ್ಟಿದೆ.
ಹ್ಮ್.
ಒಂದು ಹಾಡು ಬಂದು ನಾನು ಇದ್ರಲ್ಲಿ ಆಟೋ ಡ್ರೈವರ್ ಆಗಿರೋದ್ರಿಂದ ಆಟೋದಲ್ಲೇ ಬೆಳೆದೋನು, ಆಟೋದಲ್ಲೇ ದುಡಿದೋನು ಅಂತ ಒಂದು ಪಲ್ಲವಿ ಸ್ಟಾರ್ಟ್ ಆಗುತ್ತೆ ಹಾಡು.
ಹ್ಮ್. ಹ್ಮ್.
ಸೊ ನನ್ನ ನನ್ನ ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಒಂದು ಸಾಂಗ್ ಬರುತ್ತೆ.
ಹ್ಮ್.
ಆಮೇಲೆ ನಾವು ಆಲ್ರೆಡಿ ಯೂಟ್ಯೂಬಲ್ಲಿ ಒಂದು ಸಾಂಗ್ ಬಿಟ್ಟಿದ್ದೀವಿ, ನಾಲ್ಕು ಜನದ್ದು ಜರ್ನಿ ಸಾಂಗ್, ಎಲ್ಲೋ ಬಿದ್ದ ಹನಿಗಳೆಲ್ಲ ರೇನ್ ಆದಂತಿದೆ ಅಂತ ಕಲ್ಯಾಣ್ ಸರ್ ಬರ್ದಿರೋದು ಸಾಂಗು.
ಹೌದು. ಹ್ಮ್.
ಆಮೇಲೆ ಇನ್ನೊಂದು ಇವತ್ತಿನ ಟ್ರೆಂಡಿಗೆ ಇನ್ಸ್ಟಾಗ್ರಾಮ್ ಬಗ್ಗೆನೇ ಒಂದು ಸಾಂಗ್ ಮಾಡಿದ್ವಿ.
ಹ್ಮ್.
ಒಬ್ಬ ಹುಡುಗ ಒಂದು ಹುಡುಗಿ ಇನ್ಸ್ಟಾಗ್ರಾಮಲ್ಲಿ ಯಾವ್ಯಾವ ಥರ ಮೆಸೇಜ್ ಹಾಕಿರ್ಬೋದು, ಕಾಳು ಹಾಕಕ್ಕೆ ಹೆಂಗೆ ಟ್ರೈ ಮಾಡಿರ್ಬೋದು ಅಂತ ಒಂದು ಯೂತ್ಫುಲ್ ಆಗಿ ಒಂದು ಚೇಷ್ಟಲ್ಲಿ ಇನ್ಸ್ಟಾಗ್ರಾಮ್ ಸಾಂಗ್ ಬಿಟ್ಟಿದ್ದೀವಿ.
ಹ್ಮ್.
ಅದು ಬಿಟ್ಟರೆ ಒಂದು ಕ್ಲೈಮ್ಯಾಕ್ಸ್ ಸಾಂಗ್ ಬರುತ್ತೆ, ಇಡೀ ಸಿನಿಮಾನ ಕನ್ಕ್ಲೂಡ್ ಮಾಡುವಂಥದ್ದು ಒಂದು ಕ್ಲೈಮ್ಯಾಕ್ಸ್ ಸಾಂಗ್ ಬರುತ್ತೆ.
ಹ್ಮ್.
ಅದ್ರ ಜೊತೆ ನಾನು ನಿಮಗೆ ಜ್ಞಾಪಕ ಇದ್ದರೆ ರಾಮರಾಮರಲ್ಲಿ ಕೇಳು ಕೃಷ್ಣ ಹೇಳು ಪಾರ್ಥ ಅಂತ ಒಂದು ಸಾಂಗ್ ಮಾಡಿದ್ವಿ.
ಹ್ಮ್.
ಅದು the conversation between Arjuna and Krishna.
ಹ್ಮ್.
ಈ ಸಿನಿಮಾದಲ್ಲಿ ಅದೇ ಥರದ್ದು ಒಂದು ಜಾಗ ಸಿಕ್ತು. ಇದು ಕುಂತಿ ಮತ್ತೆ ಕರ್ಣಂದು ಕಾನ್ವರ್ಸೇಷನ್ ಬಗ್ಗೆ ಒಂದು ಸಾಂಗ್ ಮಾಡಿದ್ದೀವಿ, ತುಂಬ ವಿಶೇಷವಾಗಿ ಬಂದಿದೆ.
ಹ್ಮ್.
ಕೌಶಿಕ್ ಹರ್ಷ ಅಂತ ಮ್ಯೂಸಿಕ್ ಡೈರೆಕ್ಟರ್, ನಮ್ಮ ಜೈನರ ಫೋಕ್ಲಾಕ್ ಮಾಡಿದ್ರು.
ಹ್ಮ್.
ಸಾಂಗ್ಗಳು ಮತ್ತು ರೀ ರೆಕಾರ್ಡಿಂಗ್ ಬಿಟ್ಸು ತುಂಬ ವಿಶೇಷವಾಗಿ ಮಾಡಿದ್ದಾರೆ.
ಹ್ಮ್.
ಇಂಟ್ರೆಸ್ಟಿಂಗ್ ಆಗಿದೆ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಹ್ಮ್. ಓಕೆ. ಸೊ ಇಡೀ ಜರ್ನಿಯಲ್ಲಿ ನಿಮ್ಗೆ ಆ, ನೆನಪಿನಲ್ಲಿ ಉಳಿಯುವಂತಹ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡ್ಬೋದು zee kannada news ಮೂಲಕ. ಈ ಒಂದು ಎಕ್ಸ್ ಅಂಡ್ ವೈ ಸಿನಿಮಾದ ಯಾವ್ದೋ ಏನೇ ಏನ್ ಇನ್ಸಿಡೆಂಟ್ ಆದ್ರೂ ಪರವಾಗಿಲ್ಲ, ಯಾವತ್ತೂ ನನ್ನ ಮನಸ್ಸಲ್ಲಿ ಉಳಿಯುತ್ತೆ, ಯಾವತ್ತೂ ನನ್ನ ನೆನಪಲ್ಲಿ ಉಳಿಯುತ್ತೆ ಅನ್ನೋ ತರ ಇದ್ರೆ ಹೇಳ್ಬೋದು.
X and Y ಜರ್ನಿಲಿ ನೆನಪಲ್ಲಿ ಉಳಿಯುವಂಥ ಒಂದು ಇನ್ಸಿಡೆಂಟ್ ಏನಿರು ಏನಿದೆ ಅಂದರೆ, ಕ್ಲೈಮ್ಯಾಕ್ಸ್ ಶೂಟ್ ಮಾಡಬೇಕಾದ್ರೆ ಬೃಂದ ಅವರು ಮತ್ತು ಅಥರ್ವ ಆ್ಯಕ್ಟ್ ಮಾಡ್ತಾಯಿದ್ರು, ಇನ್ನೂ ರೋಲ್ ಆಗ್ತಾಯಿತ್ತು ಕ್ಯಾಮ್ರಾ. ಆಗ್ಲೇ ಆ ಆ ಶಾಟ್ ಕಟ್ಟಾಕಿಂತ ಮುಂಚೆನೇ ನಮ್ಮ ಮೇಕಪ್ ಬಂದು, ಸರ್ ಏನು ಸರ್ ಇಷ್ಟು ಚೆನ್ನಾಗಿದೆ ಸೀನ್ ಇದು, ಸಖತ್ತಾಗಿ ವರ್ಕ್ ಆಗುತ್ತೆ ಅನ್ಸುತ್ತೆ. ಅಂದರೆ ಅದಕ್ಕೇನು ವಯಸ್ಸಿನ ಅಂತರ ಇಲ್ಲ ಅಥವಾ ಮೈಂಡ್ ಸೆಟ್ ಅಂತರ ಇಲ್ಲ, ಏನೂ ಇಲ್ದೇನೆ ನಿಮಗೆ ಮಾಸ್ ಎಲಿಮೆಂಟ್ಸ್ ಇದೆ, ಕ್ಲಾಸ್ ಎಲಿಮೆಂಟ್ಸ್ ಇದೆ, ಎಮೋಷನಲ್ ಎಲಿಮೆಂಟ್ಸ್ ಇದೆ, ಹ್ಯೂಮರ್ ಎಲಿಮೆಂಟ್ಸ್ ಇದೆ, ಎಲ್ಲ ಎಲಿಮೆಂಟ್ಸ್ ಇರುವಂಥ ಒಂದು ಸ್ವಚ್ಛ ಸಿನಿಮಾ. ಮಜಾ ಮಾಡ್ತೀರಾ ಥಿಯೇಟ್ರಿಗೆ ಬಂದರೆ, ಖುಷಿ ಪಡ್ತೀರಾ, ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಬನ್ನಿ, ಸಿನಿಮಾ ನೋಡೋಣ, ಜೊತೆಗೆ ಮಜಾ ಮಾಡೋಣ.
Yes sir, thank you so much. ಒಂದು ವಿಭಿನ್ನ ಸಿನಿಮಾನ ಇಂಡಸ್ಟ್ರಿ ಕೊಡ್ತಾ ಇದ್ದೀರಾ. ಮತ್ತೆ ಹೇಳ್ತೀನಿ, ಜನ ಇದನ್ನು ಪ್ರೀತಿಯಿಂದ ಒಪ್ಪುತ್ತಾರೆ, ಅಪ್ಪುತ್ತಾರೆ ಹಂಡ್ರೆಡ್ ಪರ್ಸೆಂಟ್. ನಾವು ಮತ್ತೆ ಮೇ ಬಿ ಅಂದ್ರೆ ಯಶಸ್ಸಾದ ಬಳಿಕ, ಎಲ್ಲ ಜನ ಒಪ್ಪಿದ ಬಳಿಕ ಮತ್ತೆ ಸೇರಿ ಮಾತಾಡೋಣ sir. Thank you so much and all the best.
Thank you so much. ನೀವು ನಮ್ಮ ಆಫೀಸ್ ತನಕ ಬಂದು ನಮ್ಮ ಇಂಟರ್ವ್ಯೂ ಮಾಡಿ ಜನಕ್ಕೆ ನಮ್ಮನ್ನು ತಲುಪಿಸ್ತಾ ಇರೋದಕ್ಕೆ thank you so much. Thank you, thank you.
Yes ವೀಕ್ಷಕರೇ, ಜೂನ್ ಇಪ್ಪತ್ತಾರಕ್ಕೆ X and Y cinema release ಆಗ್ತಾ ಇದೆ. ಎಲ್ಲರೂ ಕೂಡ ಥಿಯೇಟರ್ ಬಂದು ಸಿನಿಮಾ ನೋಡಿ ಆನಂದಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.